ಹಸಿವೆ ಆದಾಗ ನಾವೇನಾದರೂ ಊಟ ಮಾಡಿದೀವಿ ಅಂತಂದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಾಗಿದೆ. ನೋಡಿ, ಹಸಿವೆ ಆದ ಬಳಿಕ, ಹಸಿವೆ ಇಲ್ಲದ ಮತ್ತು ಹಸಿವೆ ಆದ ಬಳಿಕ ಊಟ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಎರಡು ರೀತಿಯಾದಂಥ ಪ್ರಕ್ರಿಯೆ ನಡೆಯುತ್ತೆ. ಒಂದು ಸಾರ ಭಾಗವಾಗಿ ಉತ್ಪನ್ನ ಆಗುತ್ತೆ ಶರೀರದಲ್ಲಿ, ಇನ್ನೊಂದು ಕಿಟ್ಟ ಭಾಗವಾಗಿ ಉತ್ಪನ್ನ ಆಗುತ್ತೆ. ಸಾರ ಭಾಗ ಅಂತಂದ್ರೆ ನಾವು ತಿಂದಂಥ ಆಹಾರ ಅದನ್ನ ಸರಿಯಾದ ರೀತಿಯಿಂದ ಚಯಾಪಚಯ ಮಾಡಿಕೊಂಡು ನಮಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕ ತತ್ವಗಳನ್ನು ನಮ್ಮ ಶರೀರಾದ್ಯಂತ ಸಂಪೂರ್ಣವಾಗಿ ರಕ್ತವಾಗಿ, ರಸವಾಗಿ, ಮಜ್ಜವಾಗಿ, ಮಾಂಸವಾಗಿ ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ ಅದು ಕೊಡುತ್ತೆ. ಹಾಗೆ ಕಿಟ್ಟ ಭಾಗ ಅಂದರೆ ಏನು ಅಂದರೆ ನಮ್ಮ ದೇಹಕ್ಕೆ ಬೇಡದೇ ಇರುವಂತಹ ವಿಷ, ಮಲ ಆಗಿರಬಹುದು, ಸ್ವೆಟಿಂಗ್ ಆಗಿರಬಹುದು, ಮೂತ್ರ ಆಗಿರಬಹುದು, ಅದು ಕಿಟ್ಟ ಭಾಗವಾಗಿ ಹೋಗ್ತಾ ಇರಬೇಕು. ಯಾವಾಗ ಹೋಗುತ್ತೆ ಅಂತಂದ್ರೆ ನಮಗೆ ಸರಿಯಾದ ರೀತಿಯಿಂದ ಹಸಿವೆ ಆದಾಗ. ಅದಕ್ಕೆ ನಾವು ಹೇಳ್ತೀವಿ, ಹಸಿವೆ ಇಲ್ಲದೆ ಊಟ ಯಾವುದೇ ಕಾರಣಕ್ಕಾಗಿ ಮಾಡಕ್ ಹೋಗಬೇಡಿ. ಹಸಿವೆ ಆದಾಗ ಮಾತ್ರ ಮಾಡಬೇಕು, ಹಸಿವೆ ಇಲ್ಲ ಅಂದ್ರೆ ಯಾವಾಗ ಊಟ ಮಾಡಬಾರ್ದು. ಅದಕ್ಕೆ ನಾವೇನು ಹೇಳ್ತಾ ಇದೀವಿ ಅಂದ್ರೆ, ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಸಂಪೂರ್ಣವಾಗಿ ಸಪ್ತ ಧಾತುಗಳು ಆಗಿರ್ಬೋದು, ನಿಮ್ಮ ಶರೀರದಲ್ಲಿ ನಿಮ್ಮ ಮಾಂಸ ಖಂಡಗಳು ಬಲಿಷ್ಠವಾಗ್ತವೆ, ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತೆ, ನಿಮ್ಮ ಯಾವಾಗಲೂ ಶರೀರ ಯಾವ ಸುಸ್ತು ಯಾವುದೇ ಕಾರಣಕ್ಕೂ ಬರಂಗಿಲ್ಲ, ಯಾವಾಗಲೂ ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ. ಯಾವಾಗ ಅಂತಂದ್ರೆ ಹಸಿವೆ ಆದಾಗ ಮಾತ್ರ ಊಟ ಮಾಡಿದಾಗ. ಅದಕ್ಕೆ ಸಮಯ ನೋಡಿ ಊಟ ಮಾಡೋದನ್ನ ಬಿಟ್ಟು ಬಿಡಿ. ಹಾಗೇನಾದ್ರೂ ನಿಮಗೆ ಆ ಸಮಸ್ಯೆ ಇದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಕೆಳಗಡೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಬಹುದು, ಕಮೆಂಟ್ ಮಾಡಬಹುದು, ನಾವು ಖಂಡಿತವಾಗಿ ಉತ್ತರಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.